ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಮಗುವಿನಂತೆ ನಗೆಯ ಸೂಸಿರೆ ನೊಗಬಾರ ಮರೆತರು ಅನ್ನುವ ಕವಿತೆ. ಮಗುವಿನಂತೆ ನಗೆಯ ಸೂಸಿರೆ ನೊಗಬಾರ ಮರೆತರು, ಹಗುರಾದಂತೆ ಚಿಗಿತೆದ್ದು ಘಮಿಸೆ ಪ್ರತಿಕ್ಷಣ ನವೆವರು, ಲಘು ಬಗೆ ನವ ಚೈತನ್ಯಗೊಳಿಸಿ ಕಾಯಕರಥ ಎಳೆವರು. ಮಗುವಿನಂತೆ ನಗೆಯ ಸೂಸಿರೆ ನೊಗಬಾರ ಮರೆತರು, ಹಗುರಾದಂತೆ ಜಿಗಿತೆದ್ದು ಘಮಿಸೆ ಪ್ರತಿಕ್ಷಣ ನವೆವರು, ಲಘು ಬಗೆ ನವ ಚೈತನ್ಯಗೊಳಿಸಿ ಕಾಯಕರಥ ಎಳೆಯುವರು. ನಿತ್ಯ ನೂತನಗೊಳಿಸಲೆಳಿಸಿ ಹಿಗ್ಗಿ ಕಣ್ಣ ಹನಿ ಮರೆಸಿಹರು, ಸತ್ಯದ ಸೆರೆ ಬೆಳಕಿಗಾಗಿ ಅಂತರಂಗದ ಹಣತೆ ಹಚ್ಚಿಹರು. ಮಿಥ್ಯ ಮಿತಿಯ ನರಿತೆ ಮಾಯಮೋಹ ಗಂಟು ಕಟ್ಟಿಹರು, ನಿತ್ಯ ನೂತನಗೊಳಿಸಲೆಳೆಸಿ ಹಿಗ್ಗಿ ಕಣ್ಣ ಹನಿ ಮರೆಸಿಹರು, ಸತ್ಯದ ಸರಿ ಬೆಳಕಿಗಾಗಿ ಅಂತರಂಗದ ಹಣತೆ ಹಚ್ಚಿಹರು. ಮಿಥ್ಯ ಮಿತಿಯ ನರಿತೆ ಮಾಯಮೋಹ ಗಂಟು ಕಟ್ಟಿಹರು, ಮಗುವಿನಂತೆ ನಗೆಯ ಮರೆ ಸೂಸಿರೆ ನೊಗಬಾರ ಮರೆತರು, ಹಗುರಾದಂತೆ ಚಿಗಿತೆದ್ದು ಘಮಿಸೆ ಪ್ರತಿಕ್ಷಣ ನವೆವರು, ಲಘುಬಗೆ ನವ ಚೈತನ್ಯಗೊಳಿಸಿ ಕಾಯಕ ರಥ ಎಳೆವರು. ಬಂದ ಗಳಿಸಿ ಭ್ರಮೆ ನೆರಳಾಗಿ ಬಲುದೂರ ಕ್ರಮಿಸಿಹರು, ಚಂದ ಕನಸ ಅಳಿಸಿ ಆನಂದವನರಿಸಿ ಗಂಧವಾದವರು. ಸಂದರ್ಭ ಸೂತ್ರ ಪಾತ್ರಗಳ ಗೊಂಬೆ ಚಂದ ಎನ್ನುವರು. ಬಂದ ಗಳಿಸಿ ಭ್ರಮೆ ನೆರಳಾಗಿ ಬಲು ದೂರ ಕ್ರಮಿಸಿಹರು, ಚಂದ ಕನಸ ಅಳಿಸಿ ಆನಂದವನಳಿಸಿ ಗಂಧವಾದವರು. ಸಂದರ್ಭ ಸೂತ್ರ ಪಾತ್ರಗಳ ಗೊಂಬೆ ಚಂದ ಎನ್ನುವರು. ಮಗುವಿನಂತೆ ನಗೆಯ ಸೂಸಿರೆ ನೊಗಬಾರ ಮರೆತರು, ಹಗುರಾದಂತೆ ಚಿಗಿತೆದ್ದು ಘಮಿಸ ಪ್ರತಿಕ್ಷಣ ನವೆವರು, ಲಘು ಬಗೆ ನವ ಚೈತನ್ಯಗೊಳಿಸಿ ಕಾಯಕ ರಥ ಹೆಳೆವರು. ಸಿಹಿ ಕಂಡು ಇರುವೆಯಂತೆ ಉಣಲುಡಲು ನಗುತಿಹರು, ಕಹಿ ಕರಗಿಸುವನು ರಾಗ ಸಂಪುಟವ ಬದುಗಿರಿಸಿ ನಕ್ಕರು, ಸಹಿಸಿ ಎಲ್ಲವ ಎಲ್ಲೆಗಳ ಬಳಿ ಹೋಗದೇ ಮಲ್ಲೆಯಾದರು. ಸಿಹಿ ಕಂಡು ಇರುವೆಯಂತೆ ಉಣ ಉಡಲು ನಗುತಿಹರು, ಕಹಿ ಕರಗಿಸುವ ಅನುರಾಗ ಸಂಪುಟವ ಬದುಗಿರಿಸಿ ನಕ್ಕರು, ಸಹಿಸಿ ಎಲ್ಲವ ಎಲ್ಲೆಗಳ ಬಳಿಗೆ ಹೋಗದೆ ಮಲ್ಲೆಯಾದರು. ಮಗುವಿನಂತೆ ನಗೆಯ ಸೂಸಿರೆ ನೊಗಬಾರ ಮರೆತರು, ಹಗುರಾದಂತೆ ಚಿಗಿತೆದ್ದು ಘಮಿಸೆ ಪ್ರತಿಕ್ಷಣ ನವೆವರು, ಲಘು ಬಗೆ ನವ ಚೈತನ್ಯಗೊಳಿಸಿ ಕಾಯಕರಥ ಹೆಳೆವರು. ಕಂಗಳ ಕೊಳದಿ ಭಾವಸಂಪುಟವಿದೆ ರೆಪ್ಪೆ ತೆರೆಯರು, ಮಂಗಳವು ಅಂಗಳದ ರಂಗವಲ್ಲಿಗೆ ಬಣ್ಣ ತುಂಬರು, ಅಂಗಾಂಗ ರಂಗ ಆಗುವ ತುಟಿ ಕೆನ್ನೆ ಮನದಳಲೆ ಕೊಳಲ ಉಸುರು. ಕಂಗಳ ಕೊಳದಿ ಭಾವಸಂಪುಟವದೆ ರೆಪ್ಪೆ ತೆರೆಯರು, ಮಂಗಳವು ಅಂಗಳದ ರಂಗವಲ್ಲಿಗೆ ಬಣ್ಣ ತುಂಬರು, ರಂಗ ಆಗುವ ತುಟಿ ಕೆನ್ನೆ ಮನದಳಲೆ ಕೊಳಲ ಉಸಿರು.
ಕೊಳಲ ಉಸಿರು, ಮಗುವಿನಂತೆ ನಗೆಯ ಸೂಸಿರೆ ನೊಗಬಾರ ಮರೆತರು, ಹಗುರಾದಂತೆ ಜಿಗಿತೆದ್ದು ಗಮಿಸೆ ಪ್ರತಿಕ್ಷಣ ನವೆವರು, ಲಘು ಬಗೆಯ ನವ ಚೈತನ್ಯಗೊಳಿಸಿ ಕಾಯಕರಥ ಹೆಳೆವರು. ನಮಸ್ಕಾರ.